ಅಲ್ಲಿ ಹೇಳ್ರಿ ಹೇಳಿರಿ ಅವ್ರಿಗೆ ನಾವು ಅಟೆಂಡ್ ಮಾಡ್ತೀವಿ ಸರ್ ನಿಮ್ಮ ಗಮನ ಕೈಲಿ ಬಂದಿತ್ತು ಹೇಳಿ ಅದು ನನ್ನ ಫೋನ್ ಮಾಡಕ್ಕೆ ಹೇಳಿರಿ ನಾವು ಮಾಡ್ತೀನಿ ನಿರಂತರ ಜೊತೆ ಆಲ್ಮೋಸ್ಟ್ ಎಲ್ಲ ಕಡೆ ಅದಕ್ಕೆ ಕರೆಂಟ್ ಕರೆಂಟೇನು ತೊಂದರೆ ಇಲ್ಲ ಅಲ್ಲ ನಿನ್ನೆ ಹೋಗಿದ್ದೆ ಅಲ್ಲ ಲಕ್ಷ್ಮೇಶ್ವರಿಗೆ ಅಂಥದ್ದೇನು ಕಂಪ್ಲೇಂಟ್ ಇಲ್ಲ ಅಲ್ಲೆ ಎಲ್ಲ ಚೆನ್ನಾಗಿದೆ ಅಂತಾರೆ ಎಲ್ಲರೂ ಹಾಂ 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 ಫಿಕ್ಸ್ ಮಾಡ್ತೀನಿ ಈಗ ಇವತ್ತು ಇದು ಆಗಿದೆ ನಾನು ನಿಮಗೆಲ್ಲ ಕರೆಕ್ಟ್ ಪ್ರೆಸ್ಮಿಟ್ ಮಾಡಿ ಪಬ್ಲಿಸಿಟಿ ಮಾಡಿ ಪೇಪರ್ನಾಗ ಹೇಳಿ ಅಥವಾ ಯೂಟ್ಯೂಬ್ನಾಗ ಫೇಸ್ಬುಕ್ನಾಗ ಹೇಳಿ ಅದಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡ್ತೀವಿ ಡಿ ಅವ್ರ ಜೊತೆ ಚರ್ಚೆ ಮಾಡಿ ಅದಕ್ಕೆ ನೋಡೋಣ ಫಸ್ಟ್ ಒಂದು ದಿವ್ಸ ಮಾಡ್ತೀನಿ ಅದು ಯಾವ ಥರ ಬರ್ತೈತೆ ನೋಡಿ ಮತ್ತೆ ಪ್ರತಿ ತಿಂಗಳ ಮಾಡಬೇಕು ಹದಿನೈದು ದಿವ್ಸ ಮಾಡಬೇಕು ಏನು ವಾರಕ್ಕೊಮ್ಮೆ ಮಾಡಬೇಕು ನಾನು ಹೇಳ್ತೀನಿ ಅದು ಒಂದು ಟೈಮ್ ಟೇಬಲ್ ಹಾಕ್ತೀವಿ ಅದಕ್ಕೆ ಹಾ ಅಲ್ಲ ಅವ್ರದ್ದೇ ನನಗೇನು ಅವರು ಇನ್ನೂ ಹೇಳಿಲ್ಲ ಅದು ಹೇಳಿದರೆ ಅದಕ್ಕೆ ನಾನು ಅಟೆಂಡ್ ಮಾಡ್ತೇನೆ ಅಲ್ಲ ಆಯ್ತು ತಮ್ಮ ಎಮ್ ಡಿ ಎಲ್ಲಿ ಹೇಳ್ತಿದ್ರು ಅವರು ಅದರ ಅದು ಅದರ ಬಗ್ಗೆ ನನಗೆ ಬ್ರೀಫ್ ಮಾಡಿಲ್ಲ ಅದು ತಿಳ್ಕೊಂತೀನಿ ನಾನು ಸರ್ಕಾರಿ ಸಂಸ್ಥೆಗಳ ಬಗ್ಗೆ ಒಂದು ಈಗ ನಿಮ್ಮಲ್ಲಿ ಒಂದು ಎನ್ ಅಂತ ಹೇಳಿ ಸರ್ಕಾರಿ ಸಂಸ್ಥೆ ಇದೆ ಡಿ ಸಿ ರಿಪೇರಿ ಹೊಸ ಟಿ ಸಿ ಏನಾಗ್ತಾಯಿದೆ ಅಂದರೆ ರೈತರು ಎನ್ ಜಿ ಎಂ ಟಿ ಸಿ ಅಂತ ಡಿಪೆಂಡ್ ಮಾಡಿ ಅದಕ್ಕೆ ಕೆಲವೊಂದು ಕಡೆ ಜಿ ಎಫ್ ಟಿ ಸಿ ಆಯ್ತು ಅದು ನಾನು ತಿಳ್ಕೊತೀನಿ ಅವ್ರು ಕರಿತೀನಿ ಅವ್ರು ಚರ್ಚೆ ಮಾಡ್ತೀನಿ ಅಲ್ಲಿ ಏನೇನು ತೊಂದರೆ ಆಗ್ತೈತಿ ಏನು ನಮ್ಗೆ ಒಳ್ಳೇದಾಗ್ತೈತಿ ಅದರಲ್ಲೂ ನಮ್ಮ ಹೈಯರ್ ಆಫೀಸರ್ ಜೊತೆ ಕರೆದು ಅವ್ರಿಗೆ ಸಲಹೆ ಕೊಡ್ತೀನಿ ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅವ್ರು ಏನಾರ ಅದರಲ್ಲಿ ಲೋಪ ಇದ್ರೆ ಅದು ಕ್ಯಾನ್ಸಲ್ ಮಾಡ್ತೀವಿ ಅವ್ರಿಗೆ ಅದು ಏನಾಗ್ತೈತಿ ಆಗ್ತಿನ ಸಂದರ್ಭದಾಗ ಬಿಲ್ ಕಲೆಕ್ಟರ್ ಅಥವಾ ಬಿಲ್ ಬರೆಯವ ಯಾವ್ದೋ ಟೆನ್ಷನ್ ಆಗಿ ಏನೋ ಮಾಡಿಬಿಟ್ಟಿರ್ತಾವ ಈಗ ನಾವು ಮನುಷ್ಯರಲ್ಲ ಮತ್ತೆ ತಪ್ಪಾಗೋದವ ಮೊಮ್ಮೆ ಸುಧಾರ್ಸ್ಕೊಳ್ಳೋನು ಅವ್ರು ಸುಧಾರಿಸೋನು ಈಗ ಅವ್ರಿಗೆಲ್ಲ ಮೀಟಿಂಗ್ ಕರಿತೀನಿ ಅವ್ರಿಗೆ ಕೇಳ್ರಿಲಿಲ್ಲ ಅವ್ರಿಗೆಲ್ಲ ಎಲ್ಲರದ್ದು ಸಭೆ ಕಸ ಹೊಡೆಯೋರ್ದು ಸಭೆ ಮಾಡ್ತೀನಿ ನಾನು ಈ ಆಫೀಸ್ ಕ್ಲೀನ್ ಮಾಡೋರ್ದು நம்ம இலாக்கைய சந்தி கட்டக்கடை சந்தி ஜொத்தை மாதிரி பாரதத்தை பிராமணிகத்தை க்ளீனஸ் அண்ட் ஒன் மால் நான் பிராமணிக பிரயோட்